ನಮಸ್ಕಾರ. ಜಮೀನು ಇರುವ ಪ್ರತಿಯೊಬ್ಬ ರೈತರು ತಿಳಿದುಕೊಳ್ಳಬೇಕಾದ ವಿಷಯ ಇದು. ತೋಟಗಾರಿಕೆ ಬೆಳೆಗಳಾದ ನಿಂಬೆ ಗಿಡ, ಮಾವಿನ ಗಿಡ, ನುಗ್ಗೆ ಸೊಪ್ಪಿನ ಗಿಡ, ಸೀತಾಫಲ ಗಿಡ, ಜಾಮೂನ್ಕಾಯಿ ಗಿಡ ಅಂದ್ರೆ ಪೇರು ಗಿಡ, ತೆಂಗು ಹೀಗೆ ಅನೇಕ ಗಿಡಗಳನ್ನು ನಿಮ್ಮ ಹೊಲದಲ್ಲಿ ಹಚ್ಚಲು ತೋಟಗಾರಿಕೆ ಇಲಾಖೆಯಿಂದ ಜಾರಿಯಲ್ಲಿರುವ ಬೆಳೆಗಳನ್ನು ಬೆಳೆಯಲು ಸಹಾಯಧನ ನೀಡ್ತಾ ಇದೆ ಸರ್ಕಾರ. ನಿಮ್ಮ ಹೊಲದಲ್ಲಿ ಈ ಗಿಡಗಳನ್ನು ನೆಡಲು ಸಹಾಯಧನ ಹೇಗೆ ಪಡೆಯಬಹುದು ಮತ್ತು ಅದನ್ನು ಪಡೆಯಲು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸುವಾಗ ದಾಖಲೆಗಳು ಏನೇನು ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು, ಅದರ ಪ್ರಕ್ರಿಯೆ ಹೇಗಿರುತ್ತೆ, ಇದನ್ನೆಲ್ಲ ನಿಮಗೆ ಗೊತ್ತಾಗಬೇಕೆಂದ್ರೆ ವಿಡಿಯೋಗೆ ತಪ್ಪದೆ ಲೈಕ್ ಕೊಡಿ. ಹಾಗೆ ಅದೆಷ್ಟೋ ರೈತರಿಗೆ ಈ ಮಾಹಿತಿ ಗೊತ್ತಿರುವುದಿಲ್ಲ, ಅವರಿಗಾಗಿ ಈ ವಿಡಿಯೋ ಶೇರ್ ಮಾಡಿ. ಕುಟುಂಬಗಳು ಬೆಳೆಯುತ್ತಾ ಹೋದಂತೆಲ್ಲ ಸಣ್ಣ ಸಣ್ಣ ಹಿಡುವಳಿ ಹೊಂದಿರುವ ರೈತರೇ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಾಗಿದ್ದಾರೆ. ಸಣ್ಣ ಹಿಡುವಳಿಯಲ್ಲೇ ನೀರಾವರಿ ಮಾಡಿ ಆ ಮೂಲಕ ತೋಟಗಾರಿಕೆ ಬೆಳೆಗಳಾದ ಮಾವಿನ ಹಣ್ಣು, ನಿಂಬೆಹಣ್ಣು, ಸೀತಾಫಲ ಹಣ್ಣು, ತೆಂಗು ಈ ಗಿಡಗಳನ್ನು ನೆಟ್ಟು ಹಣ ಗಳಿಸಬೇಕೆಂಬ ಆಸೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ರೈತರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೆ. ಆದರೆ ಪ್ರಚಾರದ ಕೊರತೆಯಿಂದಲೋ ಅಥವಾ ಇನ್ನಿತರ ಹಲವಾರು ಕಾರಣಗಳಿಂದಲೋ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಗೊತ್ತೇ ಆಗೋದಿಲ್ಲ. ಆದ್ದರಿಂದಲೇ ಈ ವಿಡಿಯೋ ಮಾಡುತ್ತಿದ್ದೇವೆ. ಮೊದಲಿಗೆ ನಮೂನೆ 6 ಈ ಫಾರಂ ತೆಗೆದುಕೊಂಡು ಇದನ್ನು ಸಂಪೂರ್ಣವಾಗಿ ಭರ್ತಿ ಮಾಡಬೇಕು. ಆ ಫಾರಂನಲ್ಲಿ ಅಂದರೆ ಆ ನಮೂನೆಯಲ್ಲಿ ಕೆಲಸಗಾರರ ಹೆಸರು ಮತ್ತು ಅವರ ಜಾಬ್ ಕಾರ್ಡ್ ನಂಬರ್ ಬರೆದು ಸಂಬಂಧಪಟ್ಟ ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅಂದರೆ PDO ಅವರಿಂದ ಸಹಿ ಮಾಡಿಸಿಕೊಳ್ಳಬೇಕು. ಎಷ್ಟು ಜನ ಕೆಲಸಗಾರರ ಹೆಸರು ನೀವು ಬರೆದಿರ್ತೀರಾ ಅಷ್ಟು ಜನರ ಜಾಬ್ ಕಾರ್ಡ್ ಸಹ ನೀವು ನಮೂನೆ 6 ಜೊತೆ ಲಗತ್ತಿಸಬೇಕು. ಇದಾದ ನಂತರ ತೋಟಗಾರಿಕೆ ಇಲಾಖೆಗೆ ಕೊಡಬೇಕಾದ ದಾಖಲೆಗಳು ಈ ಕೆಳಗಿನಂತಿವೆ ನೋಡಿ. ನಮೂನೆ 6 ಸಹ ನೀವು ತೋಟಗಾರಿಕೆ ಇಲಾಖೆಗೆ ಸಲ್ಲಿಸಬೇಕಾಗುತ್ತೆ. ಅದರ ಜೊತೆಗೆ ಎರಡನೇದು ರೇಷನ್ ಕಾರ್ಡ್ ಸಹ ಬೇಕಾಗುತ್ತೆ. ಏಕೆಂದ್ರೆ ಕುಟುಂಬದ ಒಬ್ಬರಿಗೆ ಮಾತ್ರ ಈ ಸೌಲಭ್ಯ ಪಡೆಯಲು ಅವಕಾಶ ಇರುವುದರಿಂದ. ಮೂರನೆಯದು ಆಧಾರ್ ಕಾರ್ಡ್ ಸಹ ಬೇಕಾಗುತ್ತೆ. ನಾಲ್ಕನೆಯದು ನೀರು ಬಳಕೆ ಪತ್ರ, ಇದನ್ನು ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಯಿಂದ ತೆಗೆದುಕೊಳ್ಳಬೇಕು. ಐದನೆಯದು 20 ರೂಪಾಯಿ ಸ್ಟ್ಯಾಂಪ್ನಲ್ಲಿ ಹೇಳಿಕೆ ಮತ್ತು ಘೋಷಣೆಯನ್ನು ಬರೆದು ಸಹಿ ಮಾಡಿ ನೋಟರಿ ಮಾಡಿಸಬೇಕು. ಸ್ಟ್ಯಾಂಪ್ ಪೇಪರ್ನಲ್ಲಿ ಫಸ್ಟ್ ಪಾರ್ಟಿ ಅರ್ಜಿದಾರನ ಹೆಸರು ಇರಬೇಕು ಮತ್ತು ಸೆಕೆಂಡ್ ಪಾರ್ಟಿ ಹೆಸರು ತೋಟಗಾರಿಕೆ ಕಚೇರಿ ಎಂದು ಇರಬೇಕು. ಜೆರಾಕ್ಸ್ ಅಂಗಡಿಯಲ್ಲಿ ಸಿಗುವ ಅರ್ಜಿ ನಮೂನೆ ತೆಗೆದುಕೊಂಡು ಅದನ್ನು ಸಹ ಸಂಪೂರ್ಣವಾಗಿ ಭರ್ತಿ ಮಾಡಬೇಕು. ಏಳನೆಯದು ಬ್ಯಾಂಕ್ ಅಕೌಂಟ್ನ ಪಾಸ್ಬುಕ್ ಪ್ರತಿ ಸಹ ಬೇಕಾಗುತ್ತೆ, ಯಾಕೆಂದ್ರೆ ಅಕೌಂಟಿಗೆ ಹಣ ಬರಲು. ಎಂಟನೆಯದು ಪಹಣಿ ಸಹ ಅಂದರೆ ಜಮೀನಿನ RTC ಬೇಕಾಗುತ್ತೆ.
ಈ ಮೇಲೆ ಹೇಳಿದ ಎಲ್ಲಾ ದಾಖಲೆಗಳು ತೆಗೆದುಕೊಂಡು ನಿಮ್ಮ ತಾಲೂಕಿನ ತೋಟಗಾರಿಕೆ ಇಲಾಖೆಗೆ ಅಂದರೆ ತೋಟಗಾರಿಕೆ ಕಚೇರಿಗೆ ಸಲ್ಲಿಸಬೇಕು, ಅಂದರೆ ಕೊಡಬೇಕು. ಈಗ ಕಚೇರಿಯಿಂದ ಆಗುವ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ತೋಟಗಾರಿಕೆ ಕಚೇರಿಯ ಕ್ಷೇತ್ರ ಪ್ರತಿನಿಧಿಯು ಕಡತವನ್ನು ಪರಿಶೀಲಿಸಿ ಅಧಿಕಾರಿಯ ಅನುಮೋದನೆ ತೆಗೆದುಕೊಂಡು ಕ್ರಿಯಾ ಯೋಜನೆ ಸಿದ್ಧಪಡಿಸಿಕೊಳ್ಳುತ್ತಾರೆ. ನಂತರ ಅದನ್ನು ಇಲಾಖೆಯ ಕಂಪ್ಯೂಟರ್ನಲ್ಲಿ ದಾಖಲಿಸಿದ ಮೇಲೆ ಅದರ ಪ್ರಕ್ರಿಯೆ ಶುರುವಾಗುತ್ತೆ. ನಂತರ ಕ್ಷೇತ್ರ ಪ್ರತಿನಿಧಿಯು ಸ್ಥಳಕ್ಕೆ ಬಂದು GPS ಮಾಡುವರು. ಇಲ್ಲಿ ಹಣ ಬಿಡುಗಡೆಯು ನಿಮ್ಮ ಕ್ರಿಯಾ ಯೋಜನೆಗೆ ತಕ್ಕಂತೆ ಮಾಡಲಾಗುತ್ತೆ. ಅಂದರೆ ಹೊಲದ ವಿಸ್ತೀರ್ಣ ಮತ್ತು ಸಣ್ಣ ರೈತ, ದೊಡ್ಡ ರೈತರು ಇದರ ಮೇಲೆ ಅವಲಂಬನೆಯಾಗಿರುತ್ತೆ ಎಂದು ಹೇಳಬಹುದು. ಲಭ್ಯವಿದ್ದರೆ ತೋಟಗಾರಿಕೆ ಇಲಾಖೆ ಅವರೇ ಬೀಜ ಮತ್ತು ಸಸಿಗಳನ್ನು ಕೊಡುತ್ತಾರೆ. ಇಲ್ಲದಿದ್ದರೆ ನೀವೇ ಗುಣಮಟ್ಟದ ಸಸಿಗಳನ್ನು ತಂದು ಹಚ್ಚಬಹುದು, ಅಂದರೆ ನೆಡಬಹುದು. ನಂತರ ಕೆಲಸಗಾರರ ಕೂಲಿಯೂ ಸಹ ಉದ್ಯೋಗ ಖಾತ್ರಿ ಯೋಜನೆಯಡಿ MNR ತೆಗೆದು ಕೆಲಸ ಮುಗಿಯುತ್ತಿದ್ದಂತೆ MIS ಮಾಡಿದರೆ ಮುಗಿತು, ಹಣ ನೇರವಾಗಿ ಜಾಬ್ ಕಾರ್ಡ್ ಹೊಂದಿರೋರ ಬ್ಯಾಂಕ್ ಅಕೌಂಟ್ಗೆ ಹಣ ಜಮಾ ಆಗುತ್ತೆ ಎಂದು ಹೇಳಬಹುದು. ಸದರಿ ಯೋಜನೆ ರಾಜ್ಯಾದ್ಯಂತ ಜಾರಿಯಲ್ಲಿದ್ದು ಸಂಪೂರ್ಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ತೋಟಗಾರಿಕೆ ಇಲಾಖೆಯವರು ಮಾಡುವ ಯೋಜನೆ ಇದಾಗಿದೆ. ವಾರ್ಷಿಕ ಹಣದ ಲಭ್ಯತೆ ಆಧಾರದ ಮೇಲೆ ಈ ಕ್ರಿಯಾ ಯೋಜನೆ ನಡೆಯುವುದರಿಂದ ಇದಕ್ಕೆ ಕಾಲಾವಧಿ ಇಲ್ಲ ಎಂದು ಹೇಳಬಹುದು. ದೊಡ್ಡ ರೈತರು ಈ ಯೋಜನೆ ಸೌಲಭ್ಯ ಪಡೆಯಬಹುದು, ಆದರೆ ತಮ್ಮ ವಂತಿಕೆ ಪಾಲನ್ನು ಹಾಕುವುದು ಕಡ್ಡಾಯವಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ತೋಟಗಾರಿಕೆ ಕಚೇರಿಗೆ ಭೇಟಿ ಕೊಟ್ಟು ತಿಳಿದುಕೊಳ್ಳಿ. ಇಲಾಖೆ ಕ್ಷೇತ್ರ ಪ್ರತಿನಿಧಿಯು ಕಾಲಕಾಲಕ್ಕೆ ಬಂದು ನಿಮ್ಮ ಜಮೀನನ್ನು ಪರಿಶೀಲನೆ ಮಾಡುತ್ತಾರೆ. ಸಸಿ ಮತ್ತು ಬೀಜ ಹಚ್ಚುವುದರಿಂದ ಹಿಡಿದು ಫಸಲು ಬರುವವರೆಗಿನ ಪ್ರತಿಯೊಂದು ಹಂತದಲ್ಲೂ ಇಲಾಖೆಯ ಗಮನಕ್ಕೆ ತರಬೇಕು. ಇದು ರೈತರ ಕರ್ತವ್ಯ ಕೂಡ ಆಗಿದೆ ಎಂದು ಹೇಳಬಹುದು. ಆದ್ದರಿಂದ ರೈತರು ಇದರ ಸದುಪಯೋಗವನ್ನು ಪಡೆದುಕೊಂಡು ಆರ್ಥಿಕವಾಗಿ ಮುಂದೆ ಬರಬೇಕು ಎಂಬುದೇ ನಮ್ಮ ಅಭಿಲಾಷ ಆಗಿದೆ.